ನಮ್ಮ ಗದಗ ಜಿಲ್ಲೆಯ ಪ್ರಗತಿ ಪರಿಶೀಲನೆ ಜೊತೆಗೆ ನಮ್ಮ ನೂತನವಾಗಿ ಬಂದಂಥ ಜಿಲ್ಲಾಧಿಕಾರಿಗಳು ಹಾಗೂ ಇತರ ಹೊಸದಾಗಿ ಬಂದಂಥ ಅಧಿಕಾರಿಗಳ ಜೊತೆಗೆ ಸಭೆ ನಡೆಸಿದೆ. ಇದನ್ನು ವಾಡಿಕೆಯಂತೆ ಹೊಸ ಆರ್ಥಿಕ ವರ್ಷ ಪ್ರಾರಂಭ ಆದ ಕೂಡಲೇ ನಾವು ಮಾಡಬೇಕಾಗಿತ್ತು. ಆದರೆ ಚುನಾವಣಾ ಸಂಹಿತೆ ಬಂದಿರುವಂಥ ಕಾರಣಕ್ಕಾಗಿ ಹಾಗೂ ಮುಂದುವರೆದು ಕೆಲವು ಬೆಳವಣಿಗೆ ಹಿನ್ನೆಲೆಯೊಳಗೆ ಸ್ವಲ್ಪ ವಿಳಂಬವಾಗೋದು ತಾಂತ್ರಿಕವಾಗಿ ಅನಿವಾರ್ಯವೇ ಆಗಿತ್ತು. ಆ ಕಾರಣ ಇವತ್ತು ಈ ಸಭೆಯನ್ನು ನಡೆಸೋದರ ಮೂಲಕ ಒಂದು ಸ್ಪಷ್ಟವಾದ ನಮ್ಮ ಸರ್ಕಾರದ ಬದ್ಧತೆಯನ್ನು ಎಲ್ಲ ಅಧಿಕಾರಿಗಳಿಗೆ ತಿಳಿಸಲಾಗಿದೆ. ಜಿಲ್ಲಾ ಆಡಳಿತ ಪಾರದರ್ಶಕವಾಗಿರಬೇಕು, ದಕ್ಷತೆಯಿಂದ ಕೂಡಿರಬೇಕು, ಜನಪರವಾಗಿರಬೇಕು, ಜನಸ್ನೇಹಿಯಾಗಿರಬೇಕು. ಪ್ರಭುವಿನತ್ತ ಪ್ರಭುತ್ವ ಹೋಗಬೇಕೇ ಹೊರತು ದತ್ತ ಪ್ರಭು ಬರುವಂಥದ್ದು ಮಾತ್ರ ಆಗಲೇಬಾರ್ದು. ಅಧಿಕಾರಿಗಳಿಗೆ, ಎಲ್ಲ ಮಟ್ಟದ ಅಧಿಕಾರಿಗಳಿಗೆ, ಯಾರೇ ನಾಗರಿಕ ಬಂದ್ರೂ ಆ ನಾಗರಿಕ ಅತ್ಯಂತ ಗೌರವಾನ್ವಿತವಾಗಿ ಅವನ್ನ ಕಾಣಬೇಕು. ಆ ನಾಗರಿಕನನ್ನು ಅವನ್ನ ಕೂಡಿಸೇ ಮಾತಾಡಬೇಕು. ಅವ ನಿಮ್ಮ ಕರೆಗೆ, ನಿಮ್ಮ ವಿನಂತಿಗೆ ಕೂಡದೆ ಹೋದರೆ ಕೆಲವು ಮುಗ್ಧರದಾರ ನಮ್ಮ ಸಮಾಜದೊಳಗಿನ್ನೂ, ನೀವು ಎಷ್ಟು ಕೂಡ್ರಂದ್ರೂ ಕೂಡ್ರೋದಿಲ್ಲ. ಅದು ನಮಗೆ LB ಆಗಬಾರ್ದು, ಅದು ಕಾರಣ ಆಗಬಾರ್ದು. ಅವ ನಿಂತ ಮಾತಾಡ್ತೀನಿ ಅಂದರೆ ಯಾರು ಅಧಿಕಾರದಲ್ಲಿರೋರು ಅದಾರ, ಅವಕಾಶದಲ್ಲಿರೋರು ಅದಾರ, ಅವರು ಎದ್ದು ನಿಂತ ಅವನ ಕೂಡ ಮಾತಾಡಬೇಕು ಅನ್ನುವಂಥ ನನ್ನ ಅನಿಸಿಕೆಯನ್ನು ಈ ರೀತಿ ನಾವು ನಾಗರಿಕರ ಜೊತೆಗೆ ವ್ಯವಹರಿಸ್ಬೇಕು. ಗೌರವಾನ್ವಿತ ವ್ಯವಹರಿಸುವಿಕೆ ಅಂದರೆ ಇದು ಅನ್ನುವಂಥದ್ದನ್ನು ತಿಳಿಸಲಾಗಿದೆ. ಎರಡನೇದ್ದು ಅತ್ಯಂತ ಮಹತ್ವದ್ದು ಅಂದರೆ ನಿಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ಜಿಲ್ಲೆ ಇ ಆಫೀಸ್ ಮಾಡೋದ್ರೊಳಗೆ we are number 1 ಜಿಲ್ಲಾ ಮಟ್ಟದಲ್ಲಿ, ಜಿಲ್ಲಾ ಪಂಚಾಯಿತಿ ಕಚೇರಿಯೊಳಗೆ, ಜಿಲ್ಲಾಧಿಕಾರಿಗಳ ಕಚೇರಿಯೊಳಗೆ. ಆದರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳೇನದಾರ, ಆ ಎಲ್ಲ ಅಧಿಕಾರಿಗಳು ಈ ಆಫೀಸನ್ನು ಪ್ರಾರಂಭ ಮಾಡಿರಲಿಲ್ಲ. ನೀವು ಕೂಡ ಜಿಲ್ಲಾ ಮಟ್ಟದ ಈ ಆಫೀಸನ್ನು ಜಿಲ್ಲಾ ಮಟ್ಟದಲ್ಲಿ ಈ ಆಫೀಸ್ ಪ್ರಾರಂಭಿಸಿರಲಿಲ್ಲ. ಇವತ್ತು ನಿರ್ಣಯ ಮಾಡಿದ್ದೇವೆ, ಆಗಸ್ಟ್ 12ರ ಒಳಗಾಗಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಈ ಆಫೀಸ್ ಪ್ರಾರಂಭಿಸಬೇಕು. ಕಡತಗಳೆಲ್ಲ ಎಲೆಕ್ಟ್ರಾನಿಕ್ ಫೈಲ್ ಮೂಮೆಂಟ್ ಮುಖಾಂತರ ಅವುಗಳ ಚಲನವಲನ ಆಗಬೇಕು. ಅಲ್ಲಿವರೆಗೆ ಜಿಲ್ಲಾಧಿಕಾರಿಗಳು, CEO ಅವರು ಅವರಿಗೆ ಅಗತ್ಯ ಇರತಕ್ಕಂಥ ಅದು ಟ್ರೈನಿಂಗ್ ಇರ್ಬೋದು, ಅವರಿಗೆ ಸೌಲಭ್ಯಗಳನ್ನು ಒದಗಿಸೋದಿರ್ಬೋದು, ಇತರ ವ್ಯವಸ್ಥೆಯನ್ನು ಮಾಡೋದಿರ್ಬೋದು, ಅದನ್ನೆಲ್ಲ ಮಾಡಿ ಅವರನ್ನು ಇ ಆಫೀಸ್ ಮಾಡೋದಕ್ಕೆ, ಇ ಫೈಲ್ ಮೂಮೆಂಟ್ಸ್ ಮಾಡೋದಕ್ಕೆ ಸುನಿಶ್ಚಿತಗೊಳಿಸಬೇಕು ಅನ್ನುವಂಥ ಸೂಚನೆಯನ್ನು ನೀಡಿದ್ದೇನೆ. ತಮ್ಮೆಲ್ಲರಿಗೆ ಕೆಲವು ಸಂದರ್ಭದಲ್ಲಿ ತಪ್ಪು ಮಾಹಿತಿಗಳು ರವಾನೆ ಆಗ್ತಾವೆ. ಅವಸರ ಅವಸರದಲ್ಲಿ ಕೆಲವು ಮಾಹಿತಿಗಳು ಅಸ್ಪಷ್ಟ ಇರ್ತಾವೆ, ಆದರೆ ಅವು ಏನೋ ಮುಂದೆ ಹೋಗಿಬಿಡ್ತಿರ್ತಾವೆ. ಆ ಡೆಂಗು ವಿಚಾರದಲ್ಲಿ ತಮ್ಮ ಮಾಹಿತಿಗೆ ಹೇಳ್ತೀನಿ. ನಮ್ಮ ಗದಗ ಜಿಲ್ಲೆಯೊಳಗೆ ಇಲ್ಲಿವರೆಗೆ, ಅಂದರೆ ಇಲ್ಲಿವರೆಗೆ ಯಾವಾಗಲಿಂದ ಅಂದರೆ ಜನವರಿಯಿಂದ, ಜನವರಿ 1ನೇ ತಾರೀಕಿನಿಂದ ಇಲ್ಲಿವರೆಗೆ 1479 ಪ್ರಕರಣಗಳನ್ನು ಸಸ್ಪೆಕ್ಟೆಡ್ ಅಂಥೇಳಿ ಗುರುತಿಸಲಾಗಿದೆ. ಅದರೊಳಗೆ 1102 ಪ್ರಕರಣಗಳನ್ನು ಟೆಸ್ಟ್ ಮಾಡ್ಯಾರ. ಅದರೊಳಗೆ 70 ಪಾಸಿಟಿವ್. ಇದು ಜನವರಿಯಿಂದ, ದಯಮಾಡಿ ತಾವು ಅರ್ಥೈಸ್ಕೊಳ್ಳಿ, ಜನವರಿಯಿಂದ ಇಲ್ಲಿವರೆಗೆ ಜುಲೈ 11ನೇ ತಾರೀಕಿನವರೆಗೆ, 10ನೇ ತಾರೀಕಿನವರೆಗೆ, for last 6 months 1479, ಅದರೊಳಗೆ 1102 tested, 70 are proved positive. ಅದರೊಳಗೆ 49 they underwent treatment. ಈಗ 32 ಜನರಿಗೆ ಜಿಮ್ಸ್ದಲ್ಲಿ ಟ್ರೀಟ್ಮೆಂಟ್ ನಡೆದಿದೆ, 32 ಜನರಿಗೆ. ಅದರೊಳಗೆ 12 ಜನ ICUನಲ್ಲಿದ್ದಾರೆ. ಆ 12 ಮಂದಿಯೊಳಗೆ ಇಬ್ಬರು ವೆಂಟಿಲೇಟರ್ ಮೇಲೆ ಅದಾರೆ. ಅವರು ಸಹಿತ ಈಗ ವೆಂಟಿಲೇಟರ್ನಿಂದ ಹೊರಗೆ ಬಂದು ಎಲ್ಲರೂ ಏನೂ ಜೀವಕ್ಕೆ ಬೆದರಿಕೆ ಇಲ್ಲ.
ಇದು ವಾಸ್ತುಸ್ಥಿತಿ. ನಮ್ಮಲ್ಲಿ ಒಂದು ಸಾವಾಗಿದ್ದು ನಿಜ, but that is also not proved positive till now. It is not confirmed positive. ನಿನ್ನೇನು ಸಾವು ಆಯಿತು, ಅದು ಮಯೋಕಾರ್ಡಿಯೋಡಿಸ್ ಗ್ಲೋಬಲ್ ಹೈಪೋಕೈನೇಸಿಯಾ, ಇದನ್ನು ಅವರು ಇದನ್ನು ಮಾಡ್ತಾರೆ. ನಿನ್ನೆದು ಡೆಂಗು ಅಲ್ಲ ಅನ್ನೋದನ್ನು it has not been proved positive. ಆದ್ದರಿಂದ ಆ ಮಾಹಿತಿಯನ್ನು ನಾನು ನಿಮಗೆ, ಸರಿಯಾದ ಮಾಹಿತಿಯನ್ನು ನಿಮಗೆ ಕೊಡೋದಕ್ಕೆ ಬಯಸ್ತಾ ಇದ್ದೇನೆ. ಸ್ನೇಹಿತರೆ, ನಮ್ಮ ಜಿಲ್ಲೆಯೊಳಗೆ ಪರಿಣಾಮಕಾರಿಯಾಗಿ ನಡೆಯೋದಕ್ಕೆ ಏನೆಲ್ಲ ಕ್ರಮಗಳು ಬೇಕೋ ಆ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಭಾಳ ಕಡಿಮೆ ಪ್ರಮಾಣದ ಪೆಂಡೆನ್ಸಿ ಇವೆ. 500 ಚಿಲ್ಲರ ಮೈನಾರಿಟಿ ಡಿಪಾರ್ಟ್ಮೆಂಟ್ನಲ್ಲಿ ಈ ಸ್ಕೂಲ್ ಅಡ್ಮಿಷನ್ಸ್ಗೆ ಅದು ಪೆಂಡೆನ್ಸಿ ಇದ್ವು. ಅದು ಅವರು ಫಸ್ಟ್ ಲಿಸ್ಟು, ಸೆಕೆಂಡ್ ಲಿಸ್ಟು ಹಿಂಗೆ ಮಾಡ್ತಾ ಇರೋದ್ರಿಂದ ಪೆಂಡೆನ್ಸಿ ಇವೆ. ಅದನ್ನು ಬಿಟ್ಟು ಉಳಿದದ್ದು ಅಲ್ಲಿ ಒಂದು 10, 5 ಹಿಂಗೆ ಅದಾವು. CEO ಅವ್ರ ಹತ್ರ ಕೆಲವು ಅಪ್ಲಿಕೇಶನ್ಸ್ ಪೆಂಡಿಂಗ್ ಅದಾವು. ಅವು ತಾಂತ್ರಿಕ ಕಾರಣಗಳಿಂದ ಪೆಂಡಿಂಗ್. ಆದರೆ ಯಾವುದೇ ರೀತಿಯಿಂದ ಪೆಂಡಿಂಗ್ ಇರದೇ ಹಾಗೆ ನಾವು ಇವತ್ತು ಜಿಲ್ಲಾಡಳಿತ ಆಗಿರಬೇಕು ಅಂಥೇಳಿ ಚುರುಕುಗೊಳಿಸ್ತಕ್ಕಂಥ ಕೆಲಸ ಮಾಡಲಾಗಿದೆ. ಈ ಪೆಂಡಿಂಗ್ ಫೈಲ್ಸ್ ಡಿಸ್ಪೋಸಲ್ ವಿಚಾರದಲ್ಲಿ ನಾನು ನನ್ನ ಸ್ಪಷ್ಟ ನಿರ್ದೇಶನ ನೀಡಿದ್ದೇನೆ. ಅಕ್ಟೋಬರ್ 2ರ ಒಳಗಾಗಿ our pendency should become zero. ಯಾವ ಡಿಪಾರ್ಟ್ಮೆಂಟ್ನೊಳಗೂ ಯಾವ ಒಂದು ತಿಂಗಳಿಗಿಂತ ಹೆಚ್ಚಿನ ಫೈಲ್ ಪೆಂಡಿಂಗ್ ಇರಬಾರ್ದು. No department should have any file which should be pending for more than one month. ಅದನ್ನು ಸುನಿಶ್ಚಿತಗೊಳಿಸೋದಕ್ಕೆ ಜಿಲ್ಲಾಧಿಕಾರಿಗಳಿಗೆ, CEO ಅವ್ರಿಗೆ ಈಗಾಗಲೇ ಸೂಚನೆಯನ್ನು ನೀಡಿದ್ದೇನೆ. ಅಭಿವೃದ್ಧಿಗೆ ನಾವು ಈಗ ಸಾಕಷ್ಟು ಹೆಸರು ಮಾಡ್ಕೋತಾ ಇದ್ದೇವೆ. ಹೊಸತನಕ್ಕೆ ಜಿಲ್ಲೆ ಹೆಸರು ಮಾಡ್ಕೋತಾ ಇದ್ದೇವೆ. ಮೊನ್ನೆ ನಡೆದಂಥ CEO DC ಕಾನ್ಫರೆನ್ಸ್ನಲ್ಲಿ ನಮ್ಮ ರ್ಯಾಂಕಿಂಗು ಇಂಪ್ರೂವ್ ಆಗಿದೆ. ಅದು 16ನೇ ರ್ಯಾಂಕಿಗೆ ಬಂದ್ಬಿಟ್ಟಿದೆ.
Human development.
Human development ಇಂಡೆಕ್ಸ್ನಲ್ಲಿ 16ನೇ ರ್ಯಾಂಕಿಗೆ ನಾವು ಬಂದಿದ್ದೇವೆ. ನಾನು ಎಲ್ಲ ಜವಾಬ್ದಾರಿಯವರಿಗೆ ಸೂಚನೆ ಕೊಟ್ಟಿದ್ದೇನೆ. ಮುಂದಿನ 6 ತಿಂಗಳ 8 ತಿಂಗಳೊಳಗೆ ನಮ್ಮ ಪ್ರಗತಿ ವಿಶೇಷವಾಗಿ ಫೋಕಸ್ ಆಗಿ ನಾವು 10ನೇ ರ್ಯಾಂಕಿಗಿಂತ ಒಳಗೆ, ಅಂದರೆ ಅದಕ್ಕಿಂತ ಹೆಚ್ಚು ಸಿಂಗಲ್ ಡಿಜಿಟ್ ರ್ಯಾಂಕಿಗೆ ಬರುವಂಗೆ ಆಗಬೇಕು ಅಂಥೇಳಿ ಎಲ್ಲರಿಗೂ ತಿಳಿಸಿದ್ದೇನೆ. ಜೊತೆಗೇ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕರಿಗೆ ಜಿಲ್ಲೆ ಅಭಿವೃದ್ಧಿಗಾಗಿ ವಿಷನ್ ಡಾಕ್ಯುಮೆಂಟನ್ನು ಸಿದ್ಧಪಡಿಸೋದಕ್ಕೆ ಹೇಳಿದ್ದೇನೆ. 24, 25, 25, 26, 26, 27 ಈ 3 ವರ್ಷದ ವಿಷನ್ ಡಾಕ್ಯುಮೆಂಟ್ ಜೊತೆ ಜೊತೆಗೇ ಆ್ಯಕ್ಷನ್ ಪ್ಲ್ಯಾನನ್ನು ರೂಪಿಸೋದಕ್ಕೆ ಅವ್ರಿಗೆ ಸೂಚನೆ ನೀಡಿದ್ದೇನೆ. ಅದರಲ್ಲಿ ಉದಾಹರಣೆಗೆ ಈಗ ಪ್ಲ್ಯಾಂಟೇಷನ್ ಬಗ್ಗೆ ಮಾತಾಡ್ತೀವಿ ನಾವು. ಈ ವರ್ಷ ಒಟ್ಟು 4 ಲಕ್ಷ ಚಿಲ್ಲರೆ ಪ್ಲಾಂಟೇಶನ್ ಗುರಿ ಇಟ್ಕೊಂಡಿದ್ದಾರೆ. ನಮ್ಮ ಅನಿಸಿಕೆಯೊಳಗೆ ಅದು ಭಾಳ ಕಡಿಮೆ ಆಯಿತು ಅಂತ. ಆಮೇಲೆ ಆ ಪ್ಲ್ಯಾಂಟೇಷನ್ನು ಸಹಿತ ಈ ಸಣ್ಣ ಸಣ್ಣ ಗಿಡ ಹಚ್ಚೋದು ಅಥವಾ ಅವನ್ನ ಕುಡ್ಕ ನಾವು ಗಿಡ ಹಚ್ಚಿದ್ವಿ ಅಂಥೇಳಿ ಆದರೆ ಅದು ಪರಿಣಾಮಕಾರಿ ಆಗೋದಿಲ್ಲ, ಯಾವ ಉಳಿದು ಯಾವ ಹೋದು ಗೊತ್ತಾಗೋದಿಲ್ಲ ಅಂಥೇಳಿ ನಾನೇನು ಸೂಚನೆ ಕೊಟ್ಟಿದ್ದೇನೆ ಅಂದರೆ, ನಮ್ಮ ನರ್ಸರಿಯನ್ನು ಉಪಯೋಗ ಮಾಡಿ ವಿಶೇಷ ಪ್ರದೇಶಗಳಲ್ಲಿ ನರ್ಸರಿಯನ್ನು ಪ್ರಾರಂಭಿಸಿ 24, 25ರೊಳಗೆ, ಅಂದರೆ ಈಗ this year running year ನಾವು 2 ವರ್ಷದ್ದು 2.5 ವರ್ಷದ್ದು ಗಿಡಗಳನ್ನು, ಪ್ಲ್ಯಾಂಟ್ಗಳನ್ನು, ಸಸಿಗಳನ್ನು ತಂದು ಹಚ್ಚಬೇಕು. ಅಂದ್ರೆ ಅವು ಏನು ಉಳಿಕೆ ಪ್ರಮಾಣ ಇದೆ, ಸರ್ವೈವಿಂಗ್ ರೇಟ್, ಅದು ಭಾಳಷ್ಟು ಸಮಾಧಾನಕರ ಬರ್ತದೆ. ಮೊನ್ನೆ ನಾವು RDPR university ಒಳಗೆ ವನಮಹೋತ್ಸವ ಮಾಡಿದ್ವಿ. ಆ RDPR university ಒಳಗಿನ ಅವರ ಗುರಿ 1 ಲಕ್ಷ ಇಟ್ಕೊಂಡಿದ್ದಾರೆ. ಈ ವರ್ಷ 50,000ಕ್ಕೂ ನಾವು ಹೆಚ್ಚು ಮಾಡ್ತೀವಿ ಅಂಥೇಳಿ ಭರವಸೆ ಕೊಟ್ಟಿದ್ದಾರೆ. ಅಲ್ಲಿ ಅವರು ಸುಮಾರು 25,000ಕ್ಕಿಂತ ಹೆಚ್ಚು 2 ವರ್ಷ, 2.5 ವರ್ಷದ ಗಿಡಗಳನ್ನು, ಸಸಿಗಳನ್ನು ತಂದು ನಡೆಸುವಂಥ ಯೋಜನೆಯನ್ನು ರೂಪಿಸಿಕೊಂಡಿದ್ದಾರೆ. ಆದ್ದರಿಂದ ಇಂಥ ದೊಡ್ಡ ದೊಡ್ಡ ಸಂಸ್ಥೆಗಳು ತಮ್ಮ ಟಾರ್ಗೆಟನ್ನು ಹೆಚ್ಚಿಸ್ಕೋಬೇಕು. ನಮ್ಮ ಜಿಲ್ಲೆಯೊಳಗೆ 33%ರಷ್ಟು ಅರಣ್ಯ ಪ್ರದೇಶ ಆಗುವ ಹಾಗೆ ನಾವು ನಮ್ಮ ಪ್ರಯತ್ನ ಮಾಡಬೇಕು. ಯಾಕಂದರೆ ಈಗ ನ್ಯಾಷನಲ್ ಎವರೇಜ್ 21ಕ್ಕೆ ಇಳ್ದದ, 33ಕ್ಕೆ ಮುಟ್ಟಬೇಕು ಅಂಥೇಳಿ ಈಗಾಗಲೇ ರಾಷ್ಟ್ರದಲ್ಲಿ ಒಂದು ನಿರ್ಣಯಕ್ಕೆ ಬಂದಿದ್ದೀವಿ. ರಾಜ್ಯದಲ್ಲಿ 5 ಕೋಟಿ ಪ್ಲಾಂಟೇಶನ್ ಮಾಡಬೇಕು ಅಂಥೇಳಿ ನಿರ್ಣಯ ಮಾಡಿದ್ದೀವಿ. ಆದ್ದರಿಂದ ನಮ್ಮ ಜಿಲ್ಲೆಯೊಳಗೂ ಸಹಿತ ನಾವು ಅಫಾರೆಸ್ಟೇಷನ್ ಮಾಡೋದಕ್ಕೆ, ಗಿಡಗಳನ್ನು ಹಚ್ಚೋದಕ್ಕೆ ಭಾಳ ದೊಡ್ಡ ಅವಕಾಶ ಐತಿ. ಕಪ್ಪತ್ತಗುಡ್ಡದಂಥ ದೊಡ್ಡ ಪ್ರದೇಶ ಇದೆ. ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲ ಗಿಡ ಬೆಳೆಸುವಂಥ ಅನುಕೂಲಕರವಾಗಿರ್ತಕ್ಕಂಥ ಜಾಗಗಳಿವೆ. ಆದ್ದರಿಂದ ವಿಶೇಷ ಅರಣ್ಯ ಬೆಳೆಸುವಿಕೆಯಲ್ಲಿ ಒತ್ತು ಕೊಡಲಾಗ್ತಾ ಇದೆ. ಅದರ ಜೊತೆಗೆ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಅವ್ರನ್ನ ತಾಲೂಕಿಗೆ ಒಬ್ಬರನ್ನು ಅಭಿವೃದ್ಧಿಗಾಗಿ ನೋಡಲ್ ಆಫೀಸರ್ಸ್ ಅಂಥೇಳಿ ನೇಮಿಸುವಂಥ ನಿರ್ಣಯ ಮಾಡಿದ್ದೇವೆ. ಜಿಲ್ಲಾ ಆಫೀಸರ್ಸ್ ಏನದಾರ, ಅವರು ಪ್ರವಾಸ ಮಾಡ್ತಾರೆ, ಇನ್ಸ್ಪೆಕ್ಷನ್ಗೆ ಹೋಗ್ತಾರೆ, ಅವ್ರದ್ದು ಡೈರಿ, ಟೂರ್ ಡೈರಿ ಅದನ್ನು ವೆಬ್ಸೈಟ್ ಮೇಲೆ ಹಾಕಬೇಕು ಅಂಥೇಳಿ ಸೂಚನೆಯನ್ನು ಕೊಡಲಾಗಿದೆ. ಜನತಾ ದರ್ಶನ್ ಯಾವರ ಕೇಸಸ್ಸು ಅಪ್ಲಿಕೇಶನ್ಸ್ ಇನ್ನೂ ಪೆಂಡಿಂಗ್ ಇದ್ದರೆ ಆ ಪೆಂಡಿಂಗ್ ಇರ್ತಕ್ಕಂಥದ್ದನ್ನು ಗಮನಿಸಿ. ಇಲ್ಲ, ಅವು 4, 5, 1, 2 ಅದಾವು, ತಾಂತ್ರಿಕ ತೊಂದರೆ ಅದಾವು, ಏನೇ ಇದ್ರೂ ಸಹಿತ ಬಗೆಹರಿಸಿ ಝೀರೋ ಲೆವೆಲಿಗೆ ತರೋದಕ್ಕೆ ಪ್ರಯತ್ನ ಮಾಡಬೇಕು ಅಂಥೇಳಿ ಸೂಚನೆಯನ್ನು ನೀಡಿದ್ದೇವೆ. ರೆವಿನ್ಯೂ ಕೇಸಸ್ದಲ್ಲಂತೂ ನಾವು ಬಹುಶಃ we are the best perhaps in the state. Tahsildar ಹತ್ರ ಇರಲಿ, AC ಅವ್ರ ಹತ್ರ ಇರಲಿ, ಎಲ್ಲ ಸಿಂಗಲ್ ಡಿಜಿಟ್ ಕೇಸಸ್. ಈಗ ನಮ್ಮ ಗದಗ ಸಿರಸ್ತ ಇದು ಅಸಿಸ್ಟೆಂಟ್ ಕಮಿಷನರ್ ಹತ್ರ ಓನ್ಲಿ 4 ಪೆಂಡಿಂಗ್ ಕೇಸಸ್, ತಹಶೀಲ್ದಾರ್ ಹತ್ರ ಸಿಂಗಲ್ ಡಿಜಿಟ್ ಕೇಸಸ್. ಜೊತೆಗೆ ಈ ಆಕ್ಸಿಡೆಂಟ್ಸ್ ಏನು ಆಗ್ತಿರ್ತಾವಲ್ಲ, ನಮ್ಮ ಜಿಲ್ಲೆಯೊಳಗೂ ಕೆಲವು ಆಕ್ಸಿಡೆಂಟ್ ಪ್ರೋನ್ ಪ್ಲೇಸಸ್ ಅದಾವು. ಅವು ಆ ಒಂದು ಸ್ಥಳಗಳನ್ನು ಗಮನದಲ್ಲಿರಿಸಿಕೊಂಡು ಪ್ರಿವೆನ್ಷನ್ ಆಫ್ ಆಕ್ಸಿಡೆಂಟ್ಸ್ ಸಲುವಾಗಿ ನ್ಯಾಷನಲ್ ಹೈವೇ, ಸ್ಟೇಟ್ ಹೈವೇ ಇವರೆಲ್ಲರನ್ನೂ ಕರೆದು ವಿಶೇಷವಾಗಿರ್ತಕ್ಕಂಥ ಸಭೆ ಮಾಡೋದಕ್ಕೆ ನಿರ್ಣಯ ಮಾಡಿದ್ದೇವೆ. ನಮ್ಮ ಜಿಲ್ಲೆಯೊಳಗೆ ಅರ್ಜನೆ ಸಲುವಾಗಿ, ಶಿಕ್ಷಣದ ಸಲುವಾಗಿ ಪ್ರೈಮರಿ ಆ್ಯಂಡ್ ಸೆಕೆಂಡ್ರಿ ಸ್ಕೂಲ್ಗಳೊಳಗೆ, ಗೌರ್ಮೆಂಟ್ ಸ್ಕೂಲ್ಗಳೊಳಗೆ 400 ಕೊಠಡಿಗಳ ಕೊರತೆ ಇದೆ. 400 ಕೊಠಡಿಗಳ ಕೊರತೆ ಇದೆ. ಈ 400 ಕೊಠಡಿಗಳನ್ನು ನಾವು ಇದೇ ವರ್ಷ ಕಟ್ಟಿಸೋದಕ್ಕೆ ಪ್ರಾರಂಭ ಮಾಡಬೇಕು. ಇದು ಎಲ್ಲವೂ ಸರ್ಕಾರದಿಂದ ಮಾತ್ರ ಸಾಧ್ಯ ಆಗೋದು. ಅದು CSR fund ಇರ್ಬೋದು, ಅದು ದಾನಿಗಳಿಂದ ಇರ್ಬೋದು, ಸರ್ಕಾರದ ವಿಶೇಷ ಅನುದಾನದಿಂದ ಇರ್ಬೋದು, ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಮುಖಾಂತರ ಇರ್ಬೋದು. ಒಟ್ಟು ಈ 400 ಕೊಠಡಿಗಳನ್ನು ನಾವು ಪೂರ್ಣಗೊಳಿಸಿದ್ವಿ ಅಂದ್ರೆ ನಮ್ಮ ರಿಕ್ವೈರ್ಮೆಂಟ್ ಏನೈತಿ, ನಮ್ಮ ಬೇಡಿಕೆ ಏನೈತಿ, ಆ ಬೇಡಿಕೆ ಪೂರ್ಣಗೊಳ್ತದೆ. ಆದ್ದರಿಂದ ಈ 400 ಕೊಠಡಿಗಳ ಕಟ್ಟಿಸುವ ಕೆಲಸ ನವೆಂಬರ್ 1ರಿಂದ ನವೆಂಬರ್ 14ರಿಂದ ಮಕ್ಕಳ ದಿನಾಚರಣೆ ದಿನದಿಂದ ಪ್ರಾರಂಭಿಸಬೇಕು ಅಂಥೇಳಿ ನಿರ್ಣಯಿಸಿದ್ದೇವೆ. ಅದಕ್ಕಾಗಿ ಬೇಕಾಗಿರ್ತಕ್ಕಂಥ ಎಲ್ಲ ಪ್ಲ್ಯಾನ್, ಎಸ್ಟಿಮೇಟ್ಸ್, ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣವನ್ನು ರೂಢಿಸ್ಕೊಳ್ಳೋದಕ್ಕೆ ಆ ಎಲ್ಲ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ.